Dynamic Karnataka YouTube ಚಾನಲ್ಗೆ ಸ್ವಾಗತ. ಒಂದು ಸೀರೆ ಪ್ರಕರಣ, ವಧುವಿನ ಪ್ರಾಣ ತೆಗೆದ ವರ, ಗುಜರಾತ್ನಲ್ಲಿ ನಡೆದ ಘಟನೆ. ಒಂದೇ ಒಂದು ಸೀರೆಗಾಗಿ ವಧುವಿನ ಪ್ರಾಣ ತೆಗೆದಂತಹ ಘಟನೆ ಗುಜರಾತ್ನ ಭಾವನಗರದಲ್ಲಿ ನಡೆದಿದೆ. ಸಜ್ಜನ್ ಎಂಬಾತನೇ ತಾನು ಮದುವೆಯಾಗಬೇಕಿದ್ದ ಸೋನಿ ಎಂಬಾಕೆಯ ಪ್ರಾಣವನ್ನು ತೆಗೆದಂತಹ ವರ. ಸಜ್ಜನ್ ಮತ್ತು ಸೋನಿ ನಡುವೆ ಪರಿಚಯವಾಗಿ, ಆ ಪರಿಚಯ ಸ್ನೇಹವಾಗಿ, ನಂತರ ಅದು ಪ್ರೀತಿಗೆ ತಿರುಗಿತ್ತು. ಇವರಿಬ್ಬರು ಮದುವೆಯಾಗಲು ನಿಶ್ಚಯಿಸಿದ್ದರು. ಆದರೆ ವರ ಮತ್ತು ವಧುವಿನ ಕಡೆಯವರು ಒಪ್ಪಿರಲಿಲ್ಲ. ಹಾಗಾಗಿ ಇಬ್ಬರು ಕೂಡ ಸುಮಾರು 1.5 ವರ್ಷ ಜತೆಗಿದ್ದಾರೆ. ಆ ನಂತರ ಮನೆಯವರು ಒಪ್ಪಿ ಮದುವೆಗೆ ಮುಂದಾಗಿದ್ದಾರೆ. ಮದುವೆಗಾಗಿ ನಡೆಯಬೇಕಿದ್ದ ಎಲ್ಲ ಕಾರ್ಯಗಳು ನಡೆದಿತ್ತು. ನಿಶ್ಚಿತಾರ್ಥವು 3 ದಿನಗಳ ಹಿಂದೆ ನಡೆದಿತ್ತು. ಅಂತೆಯೇ ವಿವಾಹ ನೆರವೇರಬೇಕಿತ್ತು. ಆದರೆ ಸಜ್ಜನ್ ಸೋನಿಯನ್ನು ಕರೆದುಕೊಂಡು ಮದುವೆಗಾಗಿ ಶಾಪಿಂಗ್ಗೆ ಹೋಗಿದ್ದಾರೆ. ಹೋದ ನಂತರ ಸೀರೆ ವಿಚಾರದಲ್ಲಿ ಇಬ್ಬರ ನಡುವೆ ಜಗಳ ನಡೆದಿದೆ. ಹಣಕ್ಕಾಗಿ ಜಗಳ ನಡೆದಿದೆ. ತರುವಾಯ ಇವರು ಮನೆಗೆ ಹಿಂದಿರುಗಿದ್ದಾರೆ.
ಒಂದು ಸೀರೆ ಪ್ರಕರಣ.
ಮನೆಗೆ ಹಿಂತಿರುಗಿದ ನಂತರ ಸಜ್ಜನ್ ಕಬ್ಬಿಣದ ರಾಡಿನಿಂದ ಸೋನಿ ತಲೆಗೆ ಹೊಡೆದಿದ್ದಾನೆ.
ವಧು ವರನೊಂದಿಗೆ ಜಗಳ, ವಧುವಿನ ಪ್ರಾಣ ತೆಗೆದ ವರ.
ತಕ್ಷಣವೇ ಆಕೆ ಕುಸಿದು ಬಿದ್ದು ತೀವ್ರ ರಕ್ತಸ್ರಾವವಾಗಿ ಸ್ಥಳದಲ್ಲಿಯೇ ಮೃತಪಟ್ಟಿದ್ದಾಳೆ. ಇಷ್ಟೇ ಸಾಲದೆಂಬಂತೆ ಸಜ್ಜನ್ ಅಕ್ಕಪಕ್ಕದ ಮನೆಯೊಂದಿಗೂ ಜಗಳವಾಡಿದ್ದಾನೆ. ನೆರೆಹೊರೆಯೊಂದಿಗೂ ಜಗಳವಾಗಿ ಅಲ್ಲಿಂದ ನಾಪತ್ತೆ ಆಗಿದ್ದಾನೆ. ತಕ್ಷಣವೇ ಪೊಲೀಸರು ಈ ಸಂಬಂಧ ಪ್ರಕರಣವನ್ನು ದಾಖಲಿಸಿಕೊಂಡಿದ್ದಾರೆ. ಪ್ರಕರಣವನ್ನು ದಾಖಲಿಸಿಕೊಂಡ ನಂತರ ಸಜ್ಜನ್ ಕೂಡ ನಾಪತ್ತೆಯಾಗಿದ್ದಾನೆ. ಈಗ ಸಜ್ಜನ್ಗಾಗಿ ಪೊಲೀಸರು ಹುಡುಕಾಟ ನಡೆಸಿದ್ದಾರೆ. ಒಟ್ಟಾರೆ ಬಾಳು ಬದುಕಬೇಕಿದ್ದ ಜೀವಗಳು ಈಗ ಮಸಣ ಸೇರಿದೆ. ಸಜ್ಜನ್ ತಾನು ಮದುವೆಯಾಗಬೇಕಿದ್ದ ವಧುವಿನ ಪ್ರಾಣಪಕ್ಷಿಯನ್ನೇ ತೆಗೆದಿದ್ದಾನೆ. ಈಗ ಆತ ನಾಪತ್ತೆಯಾಗಿದ್ದಾನೆ. ಒಟ್ಟಾರೆ ಒಂದೇ ಒಂದು ಸೀರೆಗಾಗಿ ಈ ಘಟನೆ ನಡೆದಿರುವುದು ನಿಜಕ್ಕೂ ಹೃದಯ ವಿದ್ರಾವಕಾರಿ ವಿಚಾರವಾಗಿದೆ. ಅಲ್ಲದೆ ಮನಸ್ಸಿಗೆ ನೋವು ತರುವಂತಹ ವಿಚಾರವಾಗಿದೆ. ಒಟ್ಟಾರೆ ಸಣ್ಣ ಪುಟ್ಟ ವಿಚಾರಕ್ಕೆ ಒಂದು ಪ್ರಾಣ ಪಕ್ಷಿಯೇ ಹಾರಿ ಹೋಗಿದೆ. ಇಂತಹ ಘಟನೆಗಳು ಕೆಲವೆಡೆ ನಡೆಯುತ್ತಿದ್ದರೂ ಕೂಡ ಇದಕ್ಕೆ ಕಡಿವಾಣ ಬೀಳುವುದು ಯಾವಾಗ ಎನ್ನುವುದು ಪ್ರಶ್ನೆ ಉದ್ಭವವಾಗಿದೆ. ಒಟ್ಟಾರೆ ಈಗ ಮದುವೆಯಾಗಬೇಕಿದ್ದ ವಧುವಿನ ಕನಸು ನುಚ್ಚು ನೂರಾಗಿದೆ. ಆಕೆ ಮೃತಪಟ್ಟಿದ್ದಾಳೆ. ಆಕೆಯನ್ನು ಮದುವೆಯಾಗಬೇಕಿದ್ದ ವರನೇ ಜೀವ ತೆಗೆದಿದ್ದಾನೆ. ಒಟ್ಟಾರೆ ಈ ಸಂಬಂಧ ಭಾವನಗರ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದ್ದು, ಆರೋಪಿಯ ಪತ್ತೆಗೆ ಪೊಲೀಸರು ಬಲೆ ಬೀಸಿದ್ದಾರೆ.